11ನೇ ಪ್ರಶ್ನೆ. ಈ ಪ್ರಶ್ನೆಗಳನ್ನ ನೀವು 3ರಿಂದ 4 ವಾಕ್ಯಗಳಲ್ಲಿ ಉತ್ತರ ಬರೆಯಬೇಕು. ಪ್ರಶ್ನೆಗಳಿಗೆ 3ರಿಂದ 4 ವಾಕ್ಯಗಳಲ್ಲಿ ಉತ್ತರಿಸಬೇಕು, ಆಯ್ತಾ? ಸೊ ಅದರಲ್ಲಿ ಮೊದಲನೆಯದು, ಭಾರತವು ಸ್ವಾತಂತ್ರ್ಯ ಗಳಿಸಿದ ಸಮಯದಲ್ಲಿ ಎದುರಿಸಿದ ಸಮಸ್ಯೆಗಳು ಯಾವುವು? ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಭಾರತ ಯಾವಾಗ ಸ್ವಾತಂತ್ರ್ಯ ಗಳಿಸಿತ್ತು? 1947 ಆಗಸ್ಟ್ 15ರಂದು ಅಲ್ವಾ? ಸೊ ಈ 1947 ಆಗಸ್ಟ್ 15 ಭಾರತೀಯರ ಪಾಲಿಗೆ ಸಂಭ್ರಮದ ಜೊತೆಗೆ ಸಂಕಟದ ದಿನವೂ ಕೂಡ ಆಗಿತ್ತು. ಯಾಕೆ ಅಂದ್ರೆ ಭಾರತವನ್ನ ವಿಭಜನೆ ಕೂಡ ಮಾಡಲಾಗಿತ್ತು ಅಲ್ವಾ? ಸೊ ಸ್ವಾತಂತ್ರ್ಯ ಅಂತಂದ್ರೆ ಅದು ಒಂದು ಜವಾಬ್ದಾರಿ ಕೂಡ, ಹೌದಲ್ವಾ ಮಕ್ಕಳೇ? ಅಲ್ಲಿವರೆಗೂ ಬ್ರಿಟಿಷರ ಅಧೀನದಲ್ಲಿದ್ದ ಭಾರತಕ್ಕೆ ಸ್ವತಂತ್ರ ಸರ್ಕಾರ ರಚನೆ ಆಯಿತು. ಸೊ ಈ ಭಾರತವನ್ನ ನಡೆಸಿಕೊಂಡು ಮುನ್ನಡೆಸಿಕೊಂಡು ಹೋಗುವುದು ಒಂದು ಜವಾಬ್ದಾರಿ ಅಲ್ವಾ? ಸೊ ಈ ದಿನವು ಭಾರತೀಯರ ಪಾಲಿಗೆ ಸಂಭ್ರಮದ ಜೊತೆಗೆ ಸಂಕಟದ ದಿನವೂ ಕೂಡ ಆಗಿತ್ತು. ಯಾಕೆ ಅಂತಂದ್ರೆ ಭಾರತದ ಸ್ವಾತಂತ್ರ್ಯದ ಜೊತೆಯಲ್ಲೇ ಹಲವಾರು ಜ್ವಲಂತ ಸಮಸ್ಯೆಗಳು ರೂಪ ಪಡೆದವು. ಸ್ವಾತಂತ್ರ್ಯ ಬಂದಿದ್ದು ಒಂದು ಸಂತೋಷದ ಸಂಗತಿ ಆದರೆ ಸ್ವಾತಂತ್ರ್ಯದ ಜೊತೆಗೆ ಕೆಲವೊಂದು ಸಮಸ್ಯೆಗಳು ಕೂಡ ಹುಟ್ಟಿಕೊಳ್ತವೆ. ಅವುಗಳಲ್ಲಿ ಮುಖ್ಯವಾದದ್ದು ಅಂದರೆ ನಿರಾಶ್ರಿತರ ಸಮಸ್ಯೆ. ಭಾರತವನ್ನ ವಿಂಗಡಣೆ ಮಾಡಿದ್ದರಿಂದ ಕೆಲವೊಬ್ಬರು ಪಾಕಿಸ್ತಾನದಲ್ಲೇ ಉಳ್ಕೊಂಡ್ರು, ಕೆಲವೊಬ್ರು ಭಾರತಕ್ಕೆ ಬಂದ್ರು. ಭಾರತದ ನೆಲವನ್ನ ತೊರೆದು ಪಾಕಿಸ್ತಾನಕ್ಕೆ ಹೋದವರು, ಪಾಕಿಸ್ತಾನವನ್ನ ತೊರೆದು ಭಾರತಕ್ಕೆ ಬಂದವರು. ಈ ರೀತಿಯಾಗಿ ನಿರಾಶ್ರಿತರ ಸಮಸ್ಯೆ ಸೃಷ್ಟಿಯಾಗತ್ತೆ. ಕೋಮು ಗಲಭೆಗಳು ಕೂಡ ಶುರುವಾಗತ್ತೆ. ಸರ್ಕಾರದ ರಚನೆ, ದೇಶೀಯ ಸಂಸ್ಥಾನಗಳ ವಿಲೀನೀಕರಣ, ಅಂದ್ರೆ ಸರ್ಕಾರ ರಚನೆಯಾಗಬೇಕು, ಅದರ ಜೊತೆಯಲ್ಲೇ ಭಾರತ ಅಂತಂದ್ರೆ ಒಂದು ದೊಡ್ಡ ರಾಷ್ಟ್ರ, ಇಲ್ಲಿ ಬೇರೆ ಬೇರೆ ಸಂಸ್ಥಾನಗಳು ಇದ್ದವು ಅಲ್ವಾ? 562 ಸಂಸ್ಥಾನಗಳಿದ್ದವು. ಸೊ ಈ ಸಂಸ್ಥಾನಗಳನ್ನ ಭಾರತದ ಒಕ್ಕೂಟದಲ್ಲಿ ವಿಲೀನ ಮಾಡುವಂತಹ ಜವಾಬ್ದಾರಿ ಕೂಡ ಸರ್ಕಾರದ ಮೇಲೆ ಇತ್ತು. ಈ ವಿಲೀನೀಕರಣವು ಕೂಡ ಒಂದು ಸಮಸ್ಯೆಯಾಗಿ ಮಾರ್ಪಡತ್ತೆ ಮಕ್ಕಳೇ. ಆಹಾರ ಉತ್ಪಾದನೆ, ಇದರ ಜೊತೆಗೆ ಆಹಾರಗಳನ್ನು ಉತ್ಪಾದನೆ ಮಾಡುವಂಥದ್ದು, ಕೃಷಿಯ ಬೆಳವಣಿಗೆ, ಕೈಗಾರಿಕೆಗಳ ಬೆಳವಣಿಗೆ ಮುಂತಾದ ಸಮಸ್ಯೆಗಳನ್ನು ಭಾರತ ಎದುರಿಸಬೇಕಾಗಿತ್ತು. ಈ ರೀತಿಯಾಗಿ 1947ರಲ್ಲಿ ಸ್ವಾತಂತ್ರ್ಯ ಬಂದರೂ ಕೂಡ ಅದರ ಜೊತೆಗೆ ಹಲವಾರು ಸಮಸ್ಯೆಗಳು, ಜ್ವಲಂತ ಸಮಸ್ಯೆಗಳು ಹುಟ್ಟಿಕೊಳ್ತವೆ.